ಗಂಡ ಡಯಾಬಿಟಿಕ್ಕಾ, ಗಂಡ ಮಕ್ಕಳು ಇದ, ಏನೂ ಇಲ್ಲ, ಉಚಿತ ಬಸ್ಸು ಹೊರಟೋಗೋದು. ಉಚಿತವಾಗಿ ನೀವು ಎಜುಕೇಷನ್ ಕೊಡಿ, ಉಚಿತವಾಗಿ ನೀವು ಆರೋಗ್ಯನ ಕೊಡಿ. ನೀವು ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಒಂದು ಜಯದೇವ ಕಾರ್ಡಿಯಾಲಜಿ ಸೆಂಟ್ರ್ ಮಾಡಿ. ಕಳತನ ಆಗೋದು ನೀವು ಒಂದು ಪುಸ್ತಕ ಇಟ್ಟರೆ ಖಂಡಿತ ಕಳ್ತನ ಆಗಲ್ಲ. ಕಾರಣ ಏನು ಅಂದರೆ ಓದೋನು ಮಾತ್ರ ಅಲ್ಲಿ ಬಂದು ಅದನ್ನು ತಗೊಂಡೋಗ್ತಾನೆ. ಹಾಗಾಗಿ ಎಜುಕೇಷನ್ ನೀವು ಫ್ರೀ ಮಾಡಿದ್ರೆ ಎಲ್ಲ ಬಂದು ಓದಲ್ಲ. ನೀವು ಎಲ್ಲಿವರೆಗೆ ಯಾರಿಗೆ ಫೀಡ್ ಮಾಡ್ತಾ ಇರ್ತೀರಾ ಅವನು ಹ್ಯಾಂಡಿಕ್ಯಾಪ್. ಅವನು ಅವನು ಯಾವುದೇ ಕಾರಣಕ್ಕೂ ಅವನು ಕೆಲಸನೂ ಮಾಡಲ್ಲ. ಅವನು ಒಂದಷ್ಟು ದಿನ ಹಂಗೆ ಬಿಟ್ಟರೆ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿದ್ದಾರೆ. ನಾವು ಸಾಕಷ್ಟು ವಿಡಿಯೋಗಳನ್ನ ನೀವು ನೋಡಿದಿರಿ. ಇವತ್ತು ಒಂದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಮೊನ್ನೆ ತಾನೇ ಮೇಡಮ್, ಮೊದಲನೇದಾಗಿ ನಿಮಗೆ ಸ್ವಾಗತ, welcome to the show, ನಮಸ್ತೆ.
ನಮಸ್ತೆ ಸರ್.
ನಾವು ಮೊನ್ನೆ ರಂಗಸ್ವಾಮಿ ಮೂಕನಹಳ್ಳಿ ಅವ್ರ ಜೊತೆ ಮಾತಾಡಿದಾಗ ಅವರು ಈ ಫ್ರೀಬೀಸ್ ಬಗ್ಗೆ, ಉಚಿತ ಕೊಡುಗೆಗಳ ಬಗ್ಗೆ ಮಾತಾಡಿದರು ಮತ್ತು ಅದನ್ನು ಅವರು ಡಿಫೆಂಡ್ ಮಾಡಿದರು. ಅಂದರೆ ಎಕಾನಮಿಕ್ ಪಾಯಿಂಟ್ ಆಫ್ ವ್ಯೂವಿಂದ ನಿಮ್ಗೆ ಎಲ್ರಿಗೂ ಜಾಬ್ ಕೊಡೋಕ್ಕಾಗಲ್ಲ, ಎಲ್ರಿಗೂ ನಿಮಗೆ ಗೌರ್ಮೆಂಟ್ ಜಾಬ್ ಎಷ್ಟು ಕೊಡೋಕ್ಕಾಗುತ್ತೆ, ಪ್ರೈವೇಟಲ್ಲಿ ಎಷ್ಟು ಕೊಡೋಕ್ಕಾಗುತ್ತೆ ಗೊತ್ತಿಲ್ಲ, ಸ್ಕಿಲ್ ಸೆಟ್ ಇರಲ್ಲ, ಎಷ್ಟೋ ಜನರಿಗೆ ವಿದ್ಯೆ ಇರಲ್ಲ ಸರಿಯಾದ್ದು. ಸೊ ಹಿಂಗಾಗಿ ಒಂದು ನೀವು ಉಚಿತವಾಗಿ ಒಂದು ಕೊಡುಗೆ ಅಥವಾ ಅವರಿಗೆ ಬದುಕಕ್ಕೆ ನೀವು ಕೊಡಬೇಕಾಗುತ್ತೆ. ಭಾಳಷ್ಟು ಗೌರ್ಮೆಂಟ್ಗಳು ಕೊಡ್ತಾ ಇದೆ ಬೇರೆ ಬೇರೆ ದೇಶಗಳಲ್ಲಿ, ಭಾರತಕ್ಕೂ ಇದು ಬಂದಿದೆ ಅನ್ನೋ ಮಾತನ್ನು ಹೇಳಿದರು. ಈಗ ನಾನು ನೀವು ಸೈನ್ಸ್ ಪಾಯಿಂಟ್ ಆಫ್ ವ್ಯೂವಿಂದ, ಸೈಂಟಿಫಿಕ್ ಪಾಯಿಂಟ್ ಆಫ್ ವ್ಯೂವಿಂದ ಒಬ್ಬ ವ್ಯಕ್ತಿ ದುಡಿಯಲು ಅರ್ಹನಾಗಿರೋದು, ದುಡಿಯೋದು ಮತ್ತು ದುಡಿದು ಸಂಪಾದನೆ ಮಾಡೋದು ಮತ್ತು ಯಾರೋ ಕೊಟ್ಟಿರುವಂಥ ಒಂದು ಊಟವನ್ನು ತೊಗೊಂಡು ನಾವು ಮಾಡೋದಕ್ಕೂ ಏನೋ ವ್ಯತ್ಯಾಸ ಆಗುತ್ತೆ ಅನ್ಸುತ್ತೆ. ನಮ್ಮ ಮನಸ್ಥಿತಿನಲ್ಲೋ, ನಮ್ಮ ಮೆಂಟಲ್ ಸ್ಟೇಟೋ, ನಮ್ಮ ಫಿಸಿಕಲ್ ವೆಲ್ ಬೀಯಿಂಗು ಎಲ್ಲದಕ್ಕೂ ಅದು ಏನು ಎಫೆಕ್ಟ್ ಮಾಡುತ್ತೆ ಗೊತ್ತಿಲ್ಲ. ಸೊ ನನ್ನ ಪ್ರಶ್ನೆ, ಸೈಂಟಿಫಿಕ್ ಪಾಯಿಂಟ್ ಆಫ್ ವ್ಯೂವಿಂದ ಈ ಉಚಿತ ಕೊಡುಗೆಗಳು ಒಬ್ಬ ದೇಹ, ಒಬ್ಬ ವ್ಯಕ್ತಿಯ, ಸಾಮಾನ್ಯ ವ್ಯಕ್ತಿಯ ಮನಸ್ಸಿನ ಮೇಲೆ, ದೇಹದ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದೊಂದು ಪ್ರಶ್ನೆ. ಆದರೆ ಇದು ಸರ್ಕಾರಗಳಿದನ್ನು ಯಾವ ಥರ ಇದನ್ನು ಇದನ್ನು ನೋಡಬೇಕು, ಯಾವ ಥರ ಇದನ್ನು ಟ್ರೀಟ್ ಮಾಡಬೇಕು ಅನ್ನೋದು ಪ್ರಶ್ನೆ.
ಸರ್, ಭಾಳ ಒಂದು ಮುಖ್ಯವಾದ ಪ್ರಶ್ನೆ ಕೇಳಿದ್ದೀರಾ. ಏಕೆಂತಂದರೆ ಬಹಳಷ್ಟು ಜನ ಪರನೂ ಇದ್ದಾರೆ, ವಿರೋಧನೂ ಇದ್ದಾರೆ ಉಚಿತ ಅನ್ನೋದಕ್ಕೆ. ಇದು ನಾವು ಸ್ಕೀಮ್ ಆಮೇಲೆ ಮಾತಾಡೋಣ. ಉಚಿತ ಅಂತ ಒಂದು ಪದ ಇದೆಯಲ್ಲ, ಈ ಒಂದು ಪದದನ್ನ ಬಳಸ್ಕೊಂಡು ಇಡೀ ಜಗತ್ತಿನಾದ್ಯಂತ ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ನಡೀತಾ ಇದೆ. ಇದೊಂದು ಹ್ಯಾಲುಸಿನೇ ಒಂಥರ ಭ್ರಮೆನ ಉಂಟು ಮಾಡುವಂತಹ ಪದ ಅನ್ಬೋದು ಉಚಿತ ಅಥವಾ ರಿಯಾಯಿತಿ. ರಿಯಾಯಿತಿ ಮತ್ತು ಉಚಿತ ಅಂತಿದೆಯಲ್ಲ, it's a very catchy word. ಆ ವರ್ಡ್ ನೋಡಿದ ತಕ್ಷಣ it will attract, ನಮಗೆ ಅಟ್ರ್ಯಾಕ್ಟ್ ಮಾಡುತ್ತದು. ಮತ್ತು ಒಂಥರ ಭ್ರಮೆ, ಒಂದು ಭ್ರಮೆನ ಸೃಷ್ಟಿ ಮಾಡುವಂತಹ ಪದ ಅಂತ ನಾವು ಹೇಳ್ಬೋದು ಉಚಿತ ಅನ್ನೋದು. ಈ ಪದನ ಬಳಸ್ಕೊಂಡು ಕೋಟಿ ಕೋಟಿ ವ್ಯವಹಾರಗಳು ಇಡೀ ಜಗತ್ತಿನಲ್ಲಿ ಬೇರೆ ಬೇರೆ ಥರದ್ರಲ್ಲಿ ಎಲ್ಲ ಥರ ನಡೀತಾ ಇದೆ. ಉದಾಹರಣೆಗೆ ಹೇಳ್ಬೇಕು ಅಂತಂದರೆ, ಈಗ ಯಾವುದೋ ಒಂದು ಸಾಮಾನ್ಯವಾಗಿ ಈಗ ವ್ಯಾಪಾರಸ್ಥರು ಅಂತ ಅನ್ಬೋದು, ದೊಡ್ಡ ದೊಡ್ಡದು ಯಾವುದೇ ಥರದ ವ್ಯಾಪಾರ ಆಗಲಿ, ಅಲ್ಲಿ buy one get two free ಅಂತ ಹಾಕಿರ್ತಾರೆ. ಹ್ಯೂಮನ್ ಮೈಂಡ್ ಸೆಟ್ ಹೆಂಗೆ ಅಂತಂದರೆ, ಮನುಷ್ಯ ಅವನು ಯಾವಾಗಲೂ ಸ್ವಲ್ಪ ಕಂಫರ್ಟಬಲ್ ಝೋನ್ಗೆ ವಾಲ್ತಾ ಇರ್ತಾನೆ. ಈಗ ನಿಮಗೆ ಕಷ್ಟ ಸುಖ ಅಂತಂದಾಗ ನನ್ನ ಮನಸ್ಸು ಆದಷ್ಟು ಸುಖದ ಕಲೆ ವಾಲ್ತಾ ಇರುತ್ತೆ. ನಾನು ಅದನ್ನ buy one get two free ಅಂದಾಗ ಎರಡು ಸಿಕ್ಬಿಡುತ್ತಲ್ಲ ಒಂದು ತಗೊಂಡ್ರೆ ಅಂತ ನಾನು ಯೋಚನೆ ಮಾಡ್ತೀನಿ. ಆವಾಗ ನನ್ನ ಮೈಂಡು ನನ್ನ ಲಿಂಬಿಕ್ ಆಕ್ಟಿವೇಟ್ ಆಗಿ ಪ್ರಿಫ್ರಂಟಲ್ ಕಾರ್ಟೆಕ್ಸು ಶಟ್ ಡೌನ್ ಆಗುತ್ತೆ. ಆದಾಗ ಏನಾಗುತ್ತೆ, ನಾನು ಯೋಚನೆ ಮಾಡ್ತೀನಿ, ನಾನು ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಅಂದರೆ ತರ್ಕ ಮಾಡೋದು, ನಿನಗೆ ಬೇಕಾದು ಬೇಡವಾ, ನಿನಗೆ ಅದನ್ನ ಕೊಂಡ್ಕೊಳ್ಳೋಕ್ಕೆ ಯೋಗ್ಯತೆ ಇದೆಯಾ ಇಲ್ವಾ, ಇದೆಲ್ಲ ಏನೂ ಬರೋದಿಲ್ಲ, ಅದು ಉಚಿತ, ಅದು ನನಗೆ ಎರಡು ಸಿಗ್ತಾ ಇದೆ ಅಂದರೆ ಇಲ್ಲಿ ಯಾವ ಥರ ಅಂದರೆ ಕೂಡಿಡುವ ಮೈಂಡು, ನಾನು ಲಿಂಬಿಕ್ ಸಿಸ್ಟಮ್ ಹೇಳಿದೆ, ಅನಿಮಲ್ ಇನ್ಸ್ಟಿಂಕ್ಟ್, ಅದು ಕೂಡಿಡೋದು, ನಂಗೆ ಇನ್ನೂ ಬೇಕು ನನಗಿನ್ನೂ ಬೇಕು, ಈ ಗ್ರೀಡಿನೆಸ್ ಅಂತ ಅಂತೀವಲ್ಲ, ಆ ಥರದ್ದು ಬ್ರೈನು ಈ ಲಿಂಬಿಕ್ ಸಿಸ್ಟಮಲ್ಲಿ ಇರೋದು.
ಅನಿಮಲ್ ಇನ್ಸ್ಟಿಂಕ್ಟ್.
ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ನಿನ್ಗೆ ಎಷ್ಟು ಬೇಕೋ, ನೀನು ಅದನ್ನು ಎಷ್ಟು ಬಳಸ್ತೀಯಾ ಅನ್ನೋದನ್ನ, ನೀನು ತುಂಬ ಅದನ್ನು ಇಟ್ಟರೆ ಹಾಳಾಗುತ್ತೆ, ನೀನು ಅದನ್ನು ಅವಶ್ಯಕತೆ ಇದೆಯಾ ನಿನಗದು ಅನ್ನೋದನ್ನ ಯೋಚನೆ ಮಾಡಿ ತರ್ಕ ಮಾಡಿ ನನ್ನ ಅಲ್ಲಿ ಇನ್ವೆಸ್ಟ್ ಮಾಡೋದು ನನ್ನ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್. ಈ ಉಚಿತ ಅನ್ನೋ ಪದ ನೋಡಿದ ತಕ್ಷಣ ಇದು ಶಡೌನ್ ಆಗಿಬಿಡುತ್ತೆ. ಶಡೌನ್ ಆಗಿ ಲಿಂಬಿಕ್ ಸಿಸ್ಟಮಲ್ಲಿ ಒಂದು ನಮಗೆ ಖುಷಿ ಆಗುತ್ತೆ, ಓ ನನಗೆ ಒಂದು ತಗೊಂಡ್ರೆ ಎರಡು ಸಿಕ್ಕುತ್ತೆ ಅಂತ. ಅದು ಸುಮಾರು ಎಲ್ಲ ಥರದ್ರಲ್ಲೂ ನಮಗೆ ಸಿಕ್ಕುತ್ತೆ. Buy one get two free, ಅದು ನಿಮಗೆ ಈ ಸಾಫ್ಟ್ ಡ್ರಿಂಕ್ಸ್ಗಳಲ್ಲಿರುತ್ತೆ. ಮೂವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಇದೆ ಅಂದಾಗ ಬೇಕೋ ಬೇಡವಾ ತಗಂತೀವಿ, ತಗೊಂಡ್ಮೇಲೆ ಅದನ್ನ ಕುಡಿತೀವಿ, ಕುಡಿದು ನಾವೇನು ಮಾಡ್ಕೊಂತೀವಿ, ಎಕ್ಸ್ಟ್ರಾ ಶುಗರ್ ಆ್ಯಡ್ ಮಾಡ್ಕೊಂತೀವಿ. ಜಂಕ್ ಫುಡ್ಗಳಲ್ಲಿ ಚಿಪ್ಸ್ಗಳು ಈ ಥರ, ಅಂದರೆ ನಾವು ತಿನ್ನೋ ಪದಾರ್ಥದಲ್ಲಿ ಇದನ್ನು ನಮಗೆ ಅಟ್ರ್ಯಾಕ್ಟ್ ಮಾಡೋ ಅಂಥದ್ದು, ಗ್ರಾಹಕರನ್ನು ಸೆಳೆಯುವ ಏಕೈಕ ಒಂದು ಮಾರ್ಗ ಅಂದರೆ ಕಸ್ಟಮರ್ಸ್ ಇನ್ನು ಯಾವ್ದಕ್ಕೂ ಬರಲ್ಲ, ಉಚಿತ ರಿಯಾಯಿತಿ ಅಂತಲೇ ಬರ್ತಾರೆ ಅವರು. ಹಾಗಾಗಿ ಅದನ್ನು ಎಲ್ಲ ಕಂಪನಿಗಳಲ್ಲೂ ಎಕ್ಸಿಕ್ಯೂಟ್ ಮಾಡ್ತಾರೆ. ರಿಲಯನ್ಸಲ್ಲಿ ನಮಗೆ ಆ ಮೊಬೈಲ್ ಡೇಟಾ ಅಷ್ಟು ಉಚಿತ ಅಂತೆಲ್ಲ ಕೊಟ್ಬಿಟ್ರಲ್ಲ, ಆಮೇಲೆ ಜಾಸ್ತಿ ಆಯಿತು. ಅದರಿಂದ ಏನಾಯಿತು ಜಗತ್ತಲ್ಲಿ ಅಂತಂದರೆ, ನಮ್ಮ ಒಂದು ಏನು ಒಂದು ಇತ್ತು ಪ್ರಪಂಚ, ಅದು ಹಂಗೆ ಶೇಕ್ ಆಯ್ತು. ಅದು ಬೇಕೋ ಬೇಡವೋ ಮೊಬೈಲ್ ಅಡಿಕ್ಷನು ನೀವು ಯಾರಾದರೂ ಅದನ್ನು ಬಿಡ್ಸೋಕ್ಕೆ ಸಾಧ್ಯನಾ? ಮಕ್ಕಳು, ವಯಸ್ಸಾಗಿರೋರು, ಹದಿಹರೆಯ ಯಾರಿಗೂ ನೀವು ಮೊಬೈಲ್ ಅಡಿಕ್ಷನ್, ಸ್ಕ್ರೀನ್ ಅಡಿಕ್ಷನ್ ನಿಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಈ ಉಚಿತ ಉಚಿತ ಯಾವ ರೀತಿ ನಮ್ಮನ್ನ ಕೊನೆಗೆ ಕೊಂಡೊಯ್ಯುತ್ತೆ ಅಂತ ನಾವು ಅನಲೈಸ್ ಮಾಡ್ತಾ ಹೋದರೆ ನಿಜವಾಗ್ಲೂ ಅದರಿಂದ ದುರಂತನೇ ಆಗೋಗುತ್ತೆ. ಜಗತ್ತಿನಲ್ಲಿ ಯೂನಿವರ್ಸಲ್ಲಿ ಯಾವುದೂ ಉಚಿತ ಇಲ್ಲ, ಯಾವುದೂ ಇಲ್ಲ. ಸೂರ್ಯನ ಬೆಳಕು ನಾವ್ ಹೇಳ್ಬೋದು, ಸೂರ್ಯ ಬೆಳಕು ಕೊಡ್ತಾನೆ, ಗಾಳಿ ಇದು ಸೂರ್ಯ ಬೆಳಕು ಕೊಟ್ಟಾಗ ಸಸ್ಯಗಳು ಅದನ್ನ ಅದರಲ್ಲಿ ಆಹಾರ ತಯಾರಿಕೆ ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡು ಅದನ್ನ ತಗೊಂಡು ಆಹಾರ ತಯಾರಿಕೆ ಮಾಡುತ್ತೆ, ಆಕ್ಸಿಜನ್ ಕೊಡುತ್ತೆ. ಅಂದ್ರೆ ಇಲ್ಲಿ ಎಲ್ಲ ಕೊಟ್ಟು ತಗೊಳ್ಳೋದಷ್ಟೇ. ಇಡೀ ಜಗತ್ತಿನಲ್ಲಿ ಒಂದು ಕೊಡ್ತೀವಿ, ಒಂದು ತಗಂತೀವಿ. ಉಚಿತನೂ ಅಷ್ಟೇ, ಅವರು ಉಚಿತ ಅಂತ ಏನು ಕೊಡಲ್ಲ, ಒಂದು ಕೊಡ್ತಾರೆ ಅವರು, ಆಮೇಲೆ ನಮ್ಮ ಹತ್ರ ಗ್ರಾಹಕರಿಂದ ಅದನ್ನ ವಾಪಸ್ ತಗಂತಾರೆ. ಅದೇ ಥರ ರಿಯಾಯಿತಿಗಳು, ಅದು ಫ್ರಿಜ್ ಆಗ್ಬೋದು, ಟಿ ವಿಗಳಾಗ್ಬೋದು, ನಮ್ಮ ನ್ಯೂ ಇಯರ್ ಬಂದಿದ ತಕ್ಷಣ ಅಥವಾ ಡಿಸೆಂಬರಲ್ಲಿ ಕ್ರಿಸ್ಮಸ್ ಅಂತೇಳಿ ಡಿಸ್ಕೌಂಟ್ಗಳಾಗ್ಬೋದು, ಉಚಿತ ಆಗ್ಬೋದು, ಇದೆಲ್ಲ ನಾವು ಗ್ರಾಹಕರನ್ನ ಸೆಳೆಯುವ ಒಂದು ನೀತಿ. ನೆಕ್ಸ್ಟ್ ನಾವು ಉಚಿತ ಅಂತ ನಾವು ನೋಡೋದಾದ್ರೆ ಈಗ ಒಂದು ಸರ್ಕಾರ, ಅದು ಯಾವುದೇ ಸರ್ಕಾರ ಆಗಿರಲಿ, ಇಡೀ ಜಗತ್ತಲ್ಲೇ ನಡೀತಾ ಇದೆ. ನಾವು ಆ ಒಂದು ಸರ್ಕಾರ ಈ ಸರ್ಕಾರ ಅಲ್ಲ, ಎಲ್ಲ ಸರ್ಕಾರದ್ದು ಒಂದು ಅವ್ರದ್ದು ಏನಂದ್ರೆ ಒಂದು ಅಜೆಂಡಾ ಇರುತ್ತೆ, ನಾನು ಅಧಿಕಾರಕ್ಕೆ ಬರಬೇಕು. ಜನರನ್ನ ನೀವು ಯಾವ ರೀತಿ ಸೆಳಿತೀರಾ ಅಂತಂದ್ರೆ, ಉಚಿತ ಅಂತಂದ್ರೆ ಸಾಮಾನ್ಯವಾಗಿ ಮನುಷ್ಯನನ್ನ ತುಂಬ ಚೆನ್ನಾಗಿ ಫುಲ್ ಮಾಡೋದು ಉಚಿತದಲ್ಲಿ. ಹಾಗಾಗಿ ಉಚಿತ ಅಂತ ಅಂದಾಗ ಅದು ಕರೆಂಟ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಎಲ್ಲ ಈ ಥರ. ಅಂದರೆ ಬೇಕೋ ಬೇಡವೋ ನಮಗೆ ಅದನ್ನು ತೋರಿಸ್ದಾಗ ಏನಾಗುತ್ತೆ ಅಂದರೆ, ಇದೊಂದು ಭ್ರಮಾಲೋಕ ಅಂತ ನಾನು ಹೇಳಿದೆ. ಈ ಭ್ರಮಾಲೋಕನ ಹೊರಬರೋಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ always seek a comfortable zone. ನಾನು ಕೂತ್ಕೊಂಡಾಗ ನನಗೆಲ್ಲ ಯಾರು ತಂದು ಕೊಟ್ರೆ ನನಗೆ ಅದು ಇಷ್ಟ ಆಗುತ್ತೆ ಹೊರತು ನೀನು ಎದ್ದೋಗಿ ನೀನು ಕೆಲಸ ಮಾಡಿ ದುಡ್ಕೊಂತೀನಿ ಅನ್ನೋದು ಇಷ್ಟ ಆಗಲ್ಲ. ನಮ್ಮದು ಯಾವಾಗಲೂ ಅಷ್ಟೇ ಮನುಷ್ಯನ ಇದು ನೆಗೆಟಿವ್ ಮೈಂಡ್ಸೆಟ್ಟು, ನೆಗೆಟಿವ್ ಕಡೆಗೆ ನಮ್ಮ ಓರಿಯೆಂಟೇಷನ್ ಇರುತ್ತೆ, ನಮ್ಮ ಬ್ರೈನ್ ನೆಟ್ವರ್ಕಿಂಗೇ ಆಗಿದೆ. ಆಮೇಲೆ ನನಗೆ ಎಲ್ಲ ಸುಖವಾಗಿ ಈಸಿಯಾಗಿ ದೊರಕಬೇಕು, ಈಸಿ ಈಸಿ ಗೋಯಿಂಗ್ ಅಂತ ಅಂತೀವಲ್ಲ ಆ ಥರದ್ದು. ಇಲ್ಲಿ ಯಾವ ಥರ ಆ್ಯಕ್ಟಿವೇಟ್ ಆಗುತ್ತೆ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ಕಾನ್ಸೆಪ್ಟ್ ಬರ್ತಾ ಇದೆ, ಮಿನಿಮ್ಯಾಲಿಸಮ್ ಅಂತ ಬರ್ತಾ ಇದೆ. ನಿನಗೆ ಎಷ್ಟು ಬೇಕೋ ಅವಶ್ಯಕತೆ ನೀನು ಅಷ್ಟು ಇಟ್ಕೊಂಡಾಗ ಮಾತ್ರ ನೀನು ಆರೋಗ್ಯವಂತನಾಗಿರ್ತೀಯ. ನಿನ್ನ ಹತ್ರ ನಾಲ್ಕು ಕಾರ್ ಇದೆ, ಹತ್ತು ಬಂಗ್ಲೆ ಇದೆ, ಇದಿದೆ, ನೀನು ಸುಖವಾಗಿರ್ತೀಯಾ? ಖಂಡಿತ ಇಲ್ಲ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಈಗ ಪಾಶ್ಚಿಮಾತ್ಯರಲ್ಲಿ, ಹೊರ ದೇಶಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ನನ್ನ ಏನು ನನ್ನ ಪ್ರತಿದಿನ ನನಗೇನು ಬೇಕು ಅದನ್ನು ಕಮ್ಮಿ ಮಾಡ್ಕೊಂತ ಬರ್ತಾ ಇದ್ದಾರೆ. ಕಮ್ಮಿ ಮಾಡಿ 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 ಕೊನೆಗೆ ಒಂದು ಸ್ಟೇಜಿಗೆ ಬರೋದು, ಒಂದು ಇಷ್ಟೇ ಸಾಕು, these are all the my basic need ಅನ್ನೋ ಥರ. ಇದರ ಜೊತೆಗೆ ಉಚಿತ ಅಂತ ನಾವು ಹೋದಾಗ ನಮ್ಮ ಬ್ರೈನಲ್ಲಿ ನೆಟ್ವರ್ಕಿಂಗ್ ಇದೆಯಲ್ಲ, ಆ ನೆಟ್ವರ್ಕಿಂಗಲ್ಲಿ ನೀವು ಏನಾದರೂ ಈ ಉಚಿತ ಅನ್ನೋದು ಫ್ರೀ ಅಂತ ಕೊಟ್ಟಾಗ ಕೆಲವೊಂದು ಪಾತ್ವೆಗಳು ಆ್ಯಕ್ಟಿವೇಟು ಆಗೋದಿಲ್ಲ, ಅದು ಬ್ಲಾಕ್ ಆಗಿಬಿಡುತ್ತೆ. ಅದು ಆಗ್ ಬ್ಲಾಕ್ ಅಂದರೆ ಅದು ನಿಮಗೆ ಆ್ಯಕ್ಟಿವೇಟೇ ಆಗೋದಿಲ್ಲ. ಉಚಿತವಾಗಿ ಯಾವಾಗ ನಿಮಗೆ ಅದನ್ನು ದೊರಕ್ತಾ ಬರುತ್ತೆ. ಹಾಗಾಗಿ ಏನಾಗುತ್ತೆ, ಮುಂದಿನ ಹಂತದಲ್ಲಿ ನಿಮ್ಮ ನೀವು ಲಿಂಬಿಕ್ ಸಿಸ್ಟಮಲ್ಲೇ ಇರ್ತೀರಾ, ನಿಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸೇ ಆ್ಯಕ್ಟಿವೇಟ್ ಆಗಲ್ಲ. ನಿಮಗೆ ಉಚಿತ ಬೇಡ, ನಿಮ್ಮದು ಒಂದೇ ಒಂದು ಇನೋವೇಷನ್, ನೀವು ತುಂಬ ಶ್ರೀಮಂತರಾಗಬೇಕಾ, ತುಂಬ ಏನಾರು ಆಗಬೇಕಾ, ಒಂದೇ ಒಂದು ಇನೋವೇಷನು ನಿಮ್ಮನ್ನು ಮಿಲನಿಯರ್ ಬಿಲೇನಿಯರು ಮಾಡ್ಬೋದು. ಹಾಗಾಗಿ ನಿಮ್ಮ ತರ್ಕ ಆಗ್ಬೋದು, ಇನೋವೇಷನ್ ಆಗ್ಬೋದು, ಡಿಸ್ಕವರೀಸ್ ಆಗ್ಬೋದು, ಇದೆಲ್ಲ ನಿಮಗೆ ಆಗಬೇಕು ಅಂತಂದರೆ ನಿಮಗೆ ಈ ಒಂದು ಉಚಿತ ಅನ್ನೋದು ಒಂದು ಮೈಂಡ್ಸೆಟ್ ಏನಿದೆ ಅದರಿಂದ ನಾವು ಈಚೆಗೆ ಬರಬೇಕು. ಅದರಿಂದ ಬಂದಾಗ ಮಾತ್ರ ಸಾಧ್ಯ. ಮತ್ತು ನಾನು ಉಚಿತ ಅಂತ ನೀವು ಅವ್ರು ಇನ್ನೊಬ್ಬರು ಸ್ಪೀಕರ್ ಮಾತಾಡಿದ್ರು, ಅದು ಬೇಕು ಅಂತಾರಲ್ಲ, ಆಯಿತು ಕೊಡಲಿ, ಯಾವುದಕ್ಕೆ ಕೊಡಲಿ ಅಂತಂದರೆ ಉಚಿತವಾಗಿ ನೀವು ಎಜುಕೇಷನ್ ಕೊಡಿ, ಉಚಿತವಾಗಿ ನೀವು ಆರೋಗ್ಯನ ಕೊಡಿ. ನೀವು ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಒಂದು ಜಯದೇವ ಕಾರ್ಡಿಯಾಲಜಿ ಸೆಂಟ್ರ್ ಮಾಡಿ, ಮತ್ತು ನೀವು ಇದು ಡಯಾಲಿಸಿಸ್ ಸೆಂಟ್ರು ಎಷ್ಟು ಎಕ್ಸ್ಪೆನ್ಸಿವ್ ಅದು, ಅದನ್ನು ಮಾಡಿ, ಕ್ಯಾನ್ಸರ್ ಕೇರ್ ಸೆಂಟ್ರು ಮಾಡಿ, ಗೌರ್ಮೆಂಟ್ ಹಾಸ್ಪಿಟ್ಲುಗಳು ಗೌರ್ಮೆಂಟಲ್ಲಿ ಏನಿದೆ ಅದನ್ನು ಅಪ್ಗ್ರೇಡ್ ಮಾಡಿ. ಈ ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ ನೀವು ಉಚಿತವಾಗಿ ಕೊಡಿ, ನಿಮಗೆ ಇನ್ಸೆಂಟಿವ್ಸ್ ಕೊಡಿ, ಬಸ್ಗಳನ್ನು ಅವ್ರಿಗೆ ಫ್ರೀ ಮಾಡಿ. ಅಂದರೆ ನೀವು ಅದನ್ನು ಸರಿಯಾಗಿ ಉಚಿತ ಕೆಲವೊಂದು ಕಡೆ ನಾವು ಕೊಟ್ಟರೆ ಅದು ಒಂದು ಅಪ್ಲಿಫ್ಟ್ಮೆಂಟ್ ಅಂತ ಅಂತೀವಿ. ಆದರೆ ಸರ್ವ ಇದಾಗಿ ಎಲ್ಲ ಹೆಂಗಸರಿಗೂ ಬಸ್ಸಲ್ಲಿ ಫ್ರೀ ಬಸ್ ಅವಶ್ಯಕತೆ ಖಂಡಿತ ಇಲ್ಲ. ಕಾರಣ ಏನಂತಂದರೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ನಮ್ಮ ತಾಯಿ ಏನೋ ಮನೇಲಿ ಏನೋ ಒಂದು ನಡೀತು ಮಾತುಕತೆ, ಮೊದಲಾಗಿದ್ರೆ ಅವ್ರು ಹೋಗ್ತಾ ಇರಲಿಲ್ಲ, ಉಚಿತ ಬಸ್ಸು. ಸೊ ಎಲ್ಲ ಹೆಣ್ಮಕ್ಳು ಅಷ್ಟೇ, ಏನೇ ಆದರೂ ಈಗ ಒಂದು ಸಣ್ಣ ಕಾರಣ ಸಾಕು, ಗಂಡ ಡಯಾಬಿಟಿಕಾ, ಗಂಡ ಮಕ್ಕಳು ಇದ, ಏನೂ ಇಲ್ಲ, ಉಚಿತ ಬಸ್ಸು ಹೊರ್ಟೋಗೋದು. ಸೊ ಉಚಿತ ಬಸ್ಸು ಕೆಂಪು ಬಸ್ಸಲ್ಲಿ ಹೋದರು ಅವರು, ತಮ್ಮನ ಮನೆಗೆ ಹೋಗಿದ್ರು, ಅಲ್ಲಿಂದ ಮಂತ್ರಾಲಯಕ್ಕೆ ಹೋದರು. ಅಲ್ಲಿ ಉಚಿತ ಕ್ಯೂಲಿ ನಿಂತ್ಕೊಂಡು ಉಚಿತವಾಗಿ ಊಟ ಮಾಡ್ಕೊಂಡು ಉಚಿತವಾಗಿ ಬರಬೇಕಾದ್ರೆ ಫುಡ್ ಪಾಯ್ಸನ್ ಆಯಿತು. ಓಡಾಡಿದ್ರಲ್ಲ, ಕೆಂಪು ಬಸ್ಸಲ್ಲಿ ಹೋಗಿ ಬಂದಿದ್ರಲ್ಲ, ವಯಸ್ಸು ಆಗಿದೆ. ಸೊ ಏನಾಯಿತು, ಎಲ್ಲ ಸೇರಿ ಐನೂರು ರೂಪಾಯಿ ಮಿಕ್ಸಕ್ಕೆ ಹೋಗಿ ಒಂದು ಐವತ್ತು ಸಾವಿರ ಕಳ್ಕೊಂಡ್ರು. ಸೊ this happens. ಅಂದರೆ ಉಚಿತ ಎಲ್ಲಿ ಬೇಕೋ ಅಲ್ಲಿ ಬೇಕು. ನಾನು ಹೇಳೋದು ಎಜುಕೇಷನ್ ಕೊಡಿ ನೀವು. ಏಕೆಂದರೆ ಮುಂದಿನ ದಿನದಲ್ಲಿ ಇವಾಗ ಎಲ್ಲ ಕಡೆ ಗೌರ್ಮೆಂಟ್ ಯೂನಿವರ್ಸಿಟಿ ಎಲ್ಲ ಮುಚ್ಚೋಗುತ್ತಿನ, ಎಲ್ಲ ಪ್ರೈವೇಟ್ ಯೂನಿವರ್ಸಿಟಿ. ಪ್ರೈವೇಟ್ ಯೂನಿವರ್ಸಿಟಿಲಿ ನೀವು ಮುಂದಿನ ದಿನಾಂಕದಲ್ಲಿ ಮಕ್ಕಳನ್ನ ಓದ್ಸೋಕ್ಕೆ ಸಾಧ್ಯನಾ? ಈಗ ನಮ್ಮ ಕೋರ್ಸ್ ಹದಿನೈದು ಸಾವಿರಕ್ಕೆ ನಮ್ಮಲ್ಲಿ ಕೋರ್ಸ್ ಇದೆ, ಹೊರಗಡೆ ಪ್ರೈವೇಟ್ ಯೂನಿವರ್ಸಿಟಿಲಿ ಎರಡೂವರೆ ಲಕ್ಷ. ಯಾರ ಕೈಲಿ ಆಗುತ್ತೆ ಅದು? ಅಲ್ಲಿ ಉಚಿತ ಮಾಡಿ. ಗೌರ್ಮೆಂಟ್ ಏನಿದೆ ಸೆಕ್ಟರು ಅದನ್ನು ನೀವು ಸ್ಟ್ರೆಂಥನ್ ಮಾಡಿ. ಕನ್ನಡ ಮೀಡಿಯಮ್ ಕನ್ನಡ ಉಳಿಸ್ಬೇಕು ಕರ್ನಾಟಕದಲ್ಲಿ ಅಂತ ಏನೇನೋ ಮಾಡೋ ಬದಲು ಕನ್ನಡ ಮೀಡಿಯಂ ಮಕ್ಕಳುಗಳಿಗೆ ನೀವು ಉಚಿತವಾಗಿ ಬೇರೆ ಸವಲತ್ತು ಕೊಡಿ. ಕನ್ನಡ ಶಾಲೆಗಳಿಗೆ ಫ್ರೀ ಬಸ್ ಬಿಡಿ, ಅಲ್ಲಿ ಓದೋ ಮಕ್ಕಳಿಗೆ ಎಲ್ಲ ಉಚಿತ ಕೊಡಿ, ನೋ ಪ್ರಾಬ್ಲಮ್. ಎಲ್ಲಿ ಕೊಡಬೇಕು ಅಲ್ಲಿ ನಾವು ಕೊಡಬೇಕು. ಕಾರಣ ಏನಂದರೆ, ಒಂದು ಇದರಲ್ಲಿ ಭಾಳ ಇದು ನಮ್ಮ ದೇಶದಲ್ಲಿ ಯೂತ್ಸ್ ಜಾಸ್ತಿ. ಈಗ ನಮ್ಮ ದೇಶನ ನಿಜವಾಗ್ಲೂ ಯಾರು ನಾಶ ಮಾಡಬೇಕು ಅಂದರೆ ಅಣುಬಾಂಬು ಬೇಡ, ಅದಕ್ಕೆ ಬಯೋ ವಾರ್ಫೇರ್ ಇದೆಯಲ್ಲ, ಕೋವಿಡ್ ಗಿವಿಡ್ ಅದು ಬೇಡ. ಹತ್ತು ವರ್ಷ ಉಚಿತ ಕೊಟ್ಬಿಡಿ ಎಲ್ಲ ಅದನ್ನು, ನೂರು ವರ್ಷ ಹಿಂದೆ ಹೊಟ್ಟೋಗ್ತೀರ ನೀವು. ಏನಕ್ಕೆ ಅಂದರೆ you are killing the bright mindset of the youngsters. ಅಲ್ಲಿ ಇನೋವೇಷನ್ ಬರೋದೇ ಇಲ್ಲ, ಎಲ್ಲ ಬ್ಲಾಕ್ ಆಗುತ್ತೆ. ನಿಮಗೆ ಯಾವುದು ಮನುಷ್ಯನ ಮನುಷ್ಯನ ನೇಚರ್ ಯಾವ ಥರ ಅಂದರೆ, ಈಗ ನಿನಗೆ ಏನೋ ಇಲ್ಲ ಅಂದಾಗ ಮನುಷ್ಯ ಆದಿಮಾನವ ಇಷ್ಟೆಲ್ಲ ಮುಂದುವರಿಕೆ ಏನು ಕಾರಣ ಅಂದರೆ ಅವಶ್ಯಕತೆ. ನನಗೆ ಏನೋ ಒಂದು ಅವಶ್ಯಕತೆ ಎಂದಾಗ ಯೋಚನೆ ಮಾಡ್ತಾನೆ ಅವನು, ನಾನು ಯಾವ ದಾರಿಲಿ ಇದನ್ನು ಹುಡುಕಂಡ್ಲಿ ಅಂತ ಅವನು ಯೋಚನೆ ಮಾಡ್ತಾನೆ, ಎಕ್ಸಿಕ್ಯೂಟ್ ಮಾಡ್ತಾನೆ. ಹಾಗಾಗಿ ನಾವು ಎಲ್ಲ ನಮ್ಗೆ ಏನು ಸಫಿಸ್ಟಿಕೇಟೆಡ್ ಇದೆ ಅದೆಲ್ಲ ಮನುಷ್ಯನ ಆಲೋಚನೆ, ಮನುಷ್ಯನ ತರ್ಕ, ಇದರಿಂದನೇ ನಾವು ಇದೆಲ್ಲ ಗಳಿಸಿರೋದು. ನಿಮಗೆ ಆಲೋಚನೆನೇ ಮಾಡದೇ ಇದ್ದಂಗೆ ಮಾಡಿಬಿಟ್ರೆ, ನಿಮ್ಮ ಹೊಟ್ಟೆ ತುಂಬಿದ್ರೆ ನೀವು ಯಾವ ಆಲೋಚನೆನೂ ಮಾಡೋದಿಲ್ಲ. ಡಿಸ್ಕವರೀಸ್ ಎಲ್ಲ ಆಗುತ್ತೆ, ಇನೋವೇಷನ್ ಎಲ್ಲ ಆಗುತ್ತೆ, ಏನೂ ಆಗೋದಿಲ್ಲ. ಯಾವಾಗಲೂ ನಿಮ್ಗೆ ಹೊಟ್ಟೆ ತುಂಬಿರುತ್ತೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ನೀನು ಯಾರಿಗೆ ನಿನ್ನ ಉದ್ಧಾರ ಮಾಡಬೇಕು ಅಂತಂದ್ರೆ ಅವನಿಗೆ ಮೀನು ಹಿಡಿಯೋದನ್ನ ಕಲಿಸು, ಮೀನು ಊಟ ಹಾಕಬೇಡ ನೀನು. ಅವನಿಗೆ ಮೀನು ಊಟ ಹಾಕ್ಬಿಟ್ಟು ಮೀನು ಸಾರು ಮಾಡಿ ಊಟ ಹಾಕಿ ನೀನು ದೊಡ್ಡವನು ಅಲ್ಲ, ಅವನಿಗೆ ಮೀನು ಹಿಡಿಯೋದನ್ನ ಕಲಿಸು. ಇಲ್ಲಿ ನೀವು ಉಚಿತ ಮಾಡಿ, ಅವ್ರು ಹೇಳಿದ್ದು ನಾನು ಸರಸಗಟಾಗಿ ಬೇಡ ಅಂತನಲ್ಲ, ಎಲ್ಲಿ ಬೇಕದು ಉಚಿತ. ನೀವು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ, ಅವನನ್ನ ಎಂಪ್ಲಾಯ್ಮೆಂಟ್ ಮಾಡ್ಕೊಳ್ಳಂಗೆ ಮಾಡಿ, ನೀವು ಅವನಿಗೆ ಆರೋಗ್ಯಕ್ಕೆ, ಎಜುಕೇಷನ್ನು ಇಂಥ ಸೆಕ್ಟರಲ್ಲಿ ನೀವು ಅವ್ರನ್ನ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಉಚಿತಕ್ಕೆ ಒಂದು ಬೆಲೆ ಸಿಕ್ಕುತ್ತೆ. ಇಲ್ಲ ಅಂತಂದರೆ ನೀವು ಬಹಳಷ್ಟು ನಮ್ಮ ಬ್ರೈನು ನೆಟ್ವರ್ಕ್ ಹೆಂಗಿದೆ ಅಂದರೆ ಅದು ನೀವು ಎಷ್ಟು ಬಳಸ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಆಕ್ಟಿವ್ ಆಗಿರುತ್ತೆ. ನೀವು ಯಾವಾಗ ಬ್ರೈನನ್ನು ನಾವು ಅಂದರೆ ಯೋಚನೆಗಳು, ಯೋಚನೆ, ತರ್ಕ, ಅನಾಲಿಸಿಸ್ ಇದೆಲ್ಲ ಬರುತ್ತಲ್ಲ, ಹೈಯರ್ ಎಂಡ್ ಕಾನ್ಷಿಯಸ್ ಅಂತೀವಲ್ಲ, ಇದನ್ನು ನೀವು ಎಷ್ಟು ಬಳಸ್ತೀರಾ ನಿಮಗೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಎಷ್ಟು ಬಳದನ್ನ ನಿಲ್ಲಿಸ್ತೀರಾ ಅದು ಅಷ್ಟು ಬೇಗ ಡಿಟೋರಿಯರೇಟ್ ಆಗ್ತಾ ಹೋಗುತ್ತೆ. ಇನ್ನೊಂದು ಭಾಳ ಒಂದು ಒಳ್ಳೆ ಎಕ್ಸಾಂಪಲ್, ಎಲ್ಲ ಇದ್ರ ಬಗ್ಗೆ ಆರ್ಗ್ಯೂ ಮಾಡೋರಿಗೆ ನಾನು ಅದನ್ನ ಬೇಡ ಅಂತಿಲ್ಲ, ಎಲ್ಲಿ ಅವಶ್ಯಕತೆ ಇದೆ ಯಾರಿಗೆ ಬೇಕೋ ಅವ್ರಿಗೆ ಕೊಡಿ. ಈಗ ನಿಮಗೆ ಗೊತ್ತಿರೋ ಹಂಗೆ ಫ್ರೀ ಅಕ್ಕಿ ಎಲ್ಲ ಕೊಡ್ತಾರಲ್ಲ, ಕಾರಲ್ಲೋಗಿ ಫ್ರೀ ಅಕ್ಕಿ ತಗೊಂಬರ್ತಾರೆ. ಎಲ್ಲಾರ ಹತ್ರನೂ ಆ್ಯಂಡ್ರಾಯ್ಡು ಮೊಬೈಲ್ ಇರುತ್ತೆ. ಅವರು ನಿಜವಾಗ್ಲೂ ನೀಡಿನ ಅಲ್ಲ, ಆದರೆ ಅವ್ರಿಗೆ ಯಾವುದು ನೀಡಿದೆ ಅಂತಂದರೆ ಬಡವರಿಗೆ ಅವರಿಗೆ ಕ್ಯಾನ್ಸರ್ ಕೇರ್ ನೀಡಿದೆ. ಕ್ಯಾನ್ಸರ್ ಟ್ರೀಟ್ಮೆಂಟ್ ನೀವು ತಗೊಳಕ್ ಸಾಧ್ಯನೇ ಇಲ್ಲ. ಈಗ ಸೆಲೆಬ್ರಿಟಿಗಳೆಲ್ಲ ಕ್ಯಾನ್ಸರಿಂದ ವಾಸಿಯಾಗಿ ಬರ್ತಾರೆ, ಕಾರಣ ಏನು? ಕೋಟಿ ಕೋಟಿ ಖರ್ಚು ಮಾಡಬೇಕು. ಅದೇ ಜನಸಾಮಾನ್ಯರಿಗೆ ಆಗುತ್ತಾ ಅದು? ಕ್ಯಾನ್ಸರ್ಗೆ ಕ್ಯೂರ್ ಮಾಡೋಕ್ಕೋಗಿ ಇಡೀ ಇಡೀ ಕುಟುಂಬದ ಒಂದು ಆರ್ಥಿಕ ವ್ಯವಸ್ಥೆನೇ ಹೊಟ್ಟೋಗುತ್ತೆ. ಒಬ್ರನ್ನ ಬದುಕಿಸ್ಕೊಳ್ಳೋಕೆ ಇದ್ದವರೆಲ್ಲ ಸಾಯ್ತಾರೆ, ಆ ಥರ ಪರಿಸ್ಥಿತಿ ಇದೆ. ಅದೇ ರೀತಿ ನೀವು ಕಾರ್ಡಿಯಾಕು ಸ್ಟಂಟು ಅದೆಲ್ಲ ಬೈಪಾಸು ಎಷ್ಟಿದೆ ನಿಮಗೆ? ಡಯಾಲಿಸಿಸ್ ಹದಿನೈದು ದಿನಕ್ಕೆ ಡಯಾಲಿಸಿಸ್ ಮಾಡಬೇಕು. ನಿಜವಾಗ್ಲೂ ನಿಮಗೆ ಕನ್ಸರ್ನ್ ಇತ್ತು ಅಂದರೆ ನಿಮ್ಮ ಹೆಲ್ತಲ್ಲಿ ನೀವು ಜಾಸ್ತಿ ಸಪೋರ್ಟ್ ಮಾಡಿ, ಫ್ರೀ ಮಾಡಿ, ಎಲ್ಲರಿಗೂ ಫ್ರೀ ಮಾಡಿ ಹೆಲ್ತ್, ಮತ್ತು ಎಜುಕೇಷನ್ ಫ್ರೀ ಮಾಡಿ, ಎಲ್ಲರಿಗೂ ಓದಲಿ. ಓದ ನೋಡಿ, ಕಳ್ತನ ಆಗೋದು ನೀವು ಒಂದು ಪುಸ್ತಕ ಇಟ್ಟರೆ ಖಂಡಿತ ಕಳ್ತನ ಆಗಲ್ಲ. ಕಾರಣ ಏನು ಅಂದರೆ ಓದೋನು ಮಾತ್ರ ಅಲ್ಲಿ ಬಂದು ಅದನ್ನು ತಗೊಂಡೋಗ್ತಾನೆ. ಹಾಗಾಗಿ ಎಜುಕೇಷನ್ ನೀವು ಫ್ರೀ ಮಾಡಿದ್ರೆ ಎಲ್ಲ ಬಂದು ಓದಲ್ಲ. ನಿಜವಾಗ್ಲೂ ಯಾರು ಓದಬೇಕು ಅಂತಿರ್ತಾರೆ ಅವನು ಮಾತ್ರ ಬಂದು ಓದ್ತಾನೆ.
ಎಕ್ಸಾಕ್ಟ್.
ನೀವು ಎಲ್ಲದರಲ್ಲಿ ಮೆಡಿಕಲ್ಲು, ಇಂಜಿನಿಯರಿಂಗು ಎಲ್ಲ ಮಾಡಿ ಮಾಡೋಕ್ಕಾಗಲ್ಲ. ಏಕೆಂದರೆ ನಮ್ಮದು ಅಜೆಂಡಾಗಳು ಬೇರೆ ಬೇರೆ ಥರ ಇರುತ್ತೆ. ನೀಡಿದೆ, ಫ್ರೀ ಬೇಕಾದ್ದು ನೀಡಿದೆ, ಆದರೆ ಅದು ನೀವು ಆ ಒಂದು ರಿಸೋರ್ಸ್ನ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಲ್ಲ, ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತಲೇ ನಾವು ಹೇಳ್ಬೋದು. ಒಬ್ಬರು ಡಾಕ್ಟ್ರ್ ಒಂದು ಎಕ್ಸಾಂಪಲ್ ಹೇಳಿದ್ರು ನಮಗೆ. ಅವರು ಅವ್ರ ತಾಯಿಗೆ ಡಯಾಬಿಟಿಕ್ ಅಂತೆ, ಅವರು ಫ್ರೀ ಸ್ಯಾಂಪಲ್ಸ್ ಬರುತ್ತಲ್ಲ ಅದನ್ನು ತಂದು ಕೊಡೋರು ಅವ್ರ ತಾಯಿಗೆ. ಸೊ ಅವ್ರ ತಾಯಿ ಅದನ್ನು ತಗೊಳ್ಳೋರು. ಆಮೇಲೆ ಅವರೆಲ್ಲ ಒಂದು ಕಾನ್ಫರೆನ್ಸ್ಗೆ ಒಂದು ನಾಲ್ಕೈದು ದಿನ ಹೋದ್ರಂತೆ. ಇವ್ರ ತಾಯಿ ಫ್ರೀನೇ ಕಾಯ್ಕೊಂಡು ಕೂತಿದ್ದಾರೆ, ಮಾತ್ರೆನ ದುಡ್ಡು ಕೊಟ್ಟು ತರ್ಸ್ಕೊಂಡಿಲ್ಲ, ಐದು ದಿನ ತಗೊಂಡಿಲ್ಲ ಟ್ಯಾಬ್ಲೆಟ್. ಇವ್ರು ಬರೋಷ್ಟರಲ್ಲಿ ಕೋಮಾಕ್ ಹೋಗಿದೆ ಅವರು ತಾಯಿ, ಅಡ್ಮಿಟ್ ಮಾಡಿದ್ದಾರೆ, ಇನ್ಫೆಕ್ಷನ್ ಆಗಿದೆ. ಐವತ್ತು ರೂಪಾಯಿಗೆ ಐದು ಲಕ್ಷ ಖರ್ಚು ಮಾಡಿದ್ರಂತೆ. ಅಂದರೆ this is the effect of the free. ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾಡೋಣ, ಎಲ್ಲಿ ಬೇಡ ಅದು ಬೇಡ. ಇನ್ನೊಂದು ಒಂದು ಮುಖ್ಯವಾದ ಉದಾಹರಣೆ ನಾನು ಹೇಳ್ತೀನಿ. ನಮ್ಮಲ್ಲಿ ಅನಿಮಲ್ ಹೌಸ್ ಇದೆ. ಅನಿಮಲ್ಸ್ ಅಂದರೆ ಇಲಿಗಳು. ಇಲಿಗಳನ್ನು ನಾವು ಎಕ್ಸ್ಪೆರಿಮೆಂಟ್ಗೆ ಬಳಸ್ತೀವಿ. ಕ್ಯಾನ್ಸರ್ ರಿಸರ್ಚ್ ಆಗ್ಬೋದು ಅಥವಾ ಪಾರ್ಕಿನ್ಸನ್ನು, ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ಇಲಿಗಳನ್ನು ಬಳಸ್ತೀವಿ. ಅದ್ರ ಮೇಲೆ ಪ್ರಯೋಗ ಮಾಡಿ ಅದರ ರಿಸಲ್ಟ್ ಎಲ್ಲ ನಾವು ನೋಡ್ತೀವಿ. ಈ ಇಲಿಗಳು ಯಾವ ಥರ ಅಂತಂದರೆ ಅಲ್ಲೇ ಬ್ರೀಡ್ ಮಾಡೋದು ಅದನ್ನು ಇಲಿಗಳನ್ನ. ಅದ್ರದ್ದು ರೂಮ್ ಇದೆಯಲ್ಲ, ಎ ಸಿ ರೂಮ್, ಅದು ಸೂಪರಾಗಿ ಎ ಸಿ ಇದೆ, ಯಾವಾಗಲೂ ಫ್ಯಾನು, ಎ ಸಿ, ಆಮೇಲೆ ಬಾಟಲಲ್ಲಿ ವಾಟ್ರ್, ಮಕ್ಕಳಿಗೆ ಫೀಡಿಂಗ್ ಬಾಟ್ಲಲ್ಲಿ ವಾಟ್ರ್ ಕೊಡ್ತೀವಲ್ಲ ಆ ಥರ ವಾಟ್ರ್ ಬಾಟ್ಲ್ ಇರುತ್ತೆ. ಆಮೇಲೆ ಫುಡ್ ಎಲ್ಲ ಹಾಕಿರ್ತೀವಿ. ಫಸ್ಟ್ ಕ್ಲಾಸಾಗಿ ಆ ಇಲಿಗಳು ಚೆನ್ನಾಗಿ ಡೆವಲಪ್ ಆಗುತ್ತೆ. ಆ ಆಲ್ಬೈನೋ ರ್ಯಾಟ್ ಅಂತ ಕರಿತೀವಿ. ಆ ಆಲ್ಬೈನೋ ಇಲಿನ ನೀವು ತೆಗೆದು ಈ ಟೇಬಲ್ ಮೇಲೆ ಬಿಟ್ಟರೆ ಅಲ್ಲೇ ಇರುತ್ತದು.
ಅದಕ್ಕೆ ಮುಂದೆ ಹೋಗ್ಬೇಕು ಅನ್ನೋಷ್ಟು ಗೊತ್ತಿಲ್ಲ. ಅದೇ ವೈಲ್ಡ್ ರ್ಯಾಟ್ ಇರುತ್ತಲ್ಲ, ಅದನ್ನ ನೀವೇನಾದ್ರು ಹಿಡಿಯಕ್ಕೆ ಸಾಧ್ಯನಾ? ಇಲಿ ಬೋನ್ ಇಟ್ಟರು ಬೀಳಲ್ಲ, ಒಡೆಯೆಲ್ಲ ತಿನ್ಕೊಂಡೋಗಿರುತ್ತೆ, ಬಿದ್ದಿರಲ್ಲ, ಮನೇಲಿರೋದ್ನೆಲ್ಲ ಹಾಳು ಮಾಡುತ್ತೆ. ಅಥವಾ ಇಲಿ ನಾವು ಒಡೆಯಕ್ಕಾಗುತ್ತಾ? ಕೋಲ್ ತಗೊಂಡು ಆಗಲ್ಲ, ಸಾಧ್ಯನೇ ಇಲ್ಲ. ಅಂದರೆ ನೀವು ಒಂದು ಕಡೆ ಕೂರಿಸಿ ಒಬ್ಬ ವ್ಯಕ್ತಿಗೆ ಎಲ್ಲ ಕೊಟ್ಟು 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 ಏನಾಗುತ್ತೆ, ನೀವು ಒಬ್ಬ ವ್ಯಕ್ತಿಗೆ ಆಹಾರ ಹುಡುಕೊಂಡು ಹೋಗುವಂತಾಗ ಏನಾಗುತ್ತೆ ಅಂದರೆ ಇದೇ ಒಂದು ಎಕ್ಸಾಂಪಲ್. ಹಾಗಾಗಿ ನೀವು ಎಲ್ಲಿವರೆಗೆ ಯಾರಿಗೆ ಫೀಡ್ ಮಾಡ್ತಾ ಇರ್ತೀರಾ ಅವನು ಹ್ಯಾಂಡಿಕ್ಯಾಪ್, ಅವನು ಅವನು ಯಾವುದೇ ಕಾರಣಕ್ಕೂ ಅವನು ಕೆಲಸನೂ ಮಾಡಲ್ಲ. ಅವನು ಒಂದಷ್ಟು ದಿನ ಹಂಗೆ ಬಿಟ್ಟರೆ ಅವನ ಬ್ರೈನಲ್ಲಿರುವ ನೆಟ್ವರ್ಕ್, ಅಂದರೆ ನಾನು ಏನು ಹೇಳ್ತಿರೋದು ಅಂದರೆ ಆ್ಯಕ್ಟಿವೇಟ್ ಆಗಬೇಕು ನಮ್ಮ ಮೆದುಳು, ಹೊಸ ಹೊಸದು ಕಂಡುಹಿಡಿಯೋಕ್ಕೆ, ತನ್ನ ಜೀವನನ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ. ಈಗ ನಮ್ಮ ಹತ್ರ ಎಲ್ಲ ಒಂದು ಕಮಾಡಿಟಿ ಇದೆಯಲ್ಲ, ಫ್ರಿಜ್ ಆಗ್ಬೋದು, ವಾಷಿಂಗ್, ಇದೆಲ್ಲ ಹೆಂಗೆ ಬಂತು ಅಂದರೆ ಕಷ್ಟ, ಇದು ಇದನ್ನು ಈಸಿ ಮಾಡೋಣ, ಏನೋ ಒಂದು ಕಂಡುಹಿಡಿಯೋಣ, ಆ ಥರ. ಅಂದರೆ ನಾನು ಹುಡುಕ್ತಾ ಹೋಗಬೇಕು ಡಿಸ್ಕವರೀಸ್ಗಳು, ಇನ್ವೆನ್ಷನ್ಗಳು, ಇನೋವೇಷನ್ಗಳು, ಈ ಥರದ್ದೆಲ್ಲದು ಆಗೋದು ನನಗೆ ಒಂದು ಅವಶ್ಯಕತೆ ಇದ್ದಾಗ. ನನಗೇನೂ ಅವಶ್ಯಕತೆ ಇಲ್ಲ ಅಂದಾಗ ನಾನು ಏನೂ ಮಾಡಲ್ಲ ನಾನು. ಹಾಗಾಗಿ ಉಚಿತ ಸಂಪೂರ್ಣವಾಗಿ ನಾನು ಬೇಡ ಅಂತಿಲ್ಲ, ಅದಕ್ಕೆ ಐದು ಕೇವಲ ಒಂದು ಐದು ಪರ್ಸೆಂಟ್ ಪಾಪ್ಯುಲೇಷನ್ಗೆ ಬೇಕಾಗ್ಬೋದು ಅದು. ಒಂದು ನಾನು ಹೇಳ್ತೀನಿ, ಈಗ ಹ್ಯಾಂಡಿಕ್ಯಾಪ್ ಇರೋರಿಗೆ, ಫಿಸಿಕಲಿ ಇದಿರೋರಿಗೆ ನೀವು ಫ್ರೀ ಮಾಡಿ ಬಸ್ಸು, ಯಾರು ಬೇಡ ಅಂತಾರೆ, ಪಾಪ they they need it ಅಲ್ವಾ. ಆಮೇಲೆ ಕನ್ನಡ ಮೀಡಿಯಂ ಮಕ್ಕಳು ಮಾಡಿ, ಕನ್ನಡ ಅಂದರೆ ನಮ್ಮ ಒಂದು ಅಟ್ಲೀಸ್ಟ್ ನಮ್ಮ ಜನ ಒಂದಷ್ಟು ಕನ್ನಡ ಮಾತಾಡೋರ್ಗೆ ಮಾಡಿ, ಏನೋ ಈ ಥರದ್ದು ಏನೋ ಒಂದು ಬೇರೆ ಥರ ಪ್ರಮೋಟ್ ಮಾಡಿ. ಅದು ಬಿಟ್ಟು ನೀವು ಎಂಥ ಎಲ್ಲರಿಗೂ ಎಲ್ಲ ಹೆಂಗಸರಿಗೂ ಅಂತ ನೀವು ಮಾಡಿದಾಗ ಅದು ಮಿಸ್ಯೂಸ್ ಆಗುತ್ತೆ. ಸೊ ಬೇಡ ಇದು. ಇದ್ರ ಬದಲ ಇದನ್ನೇ ಉಚಿತಗಳನ್ನೇ ಬೇರೆ ಬೇರೆ ಉಚಿತ ಮಾಡಿ ಡೈವರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಇನ್ನೊಬ್ರು ಸ್ಪೀಕರ್ ಹೇಳಿದ್ರು there is a need, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಎಲ್ಲಿ ಬೇಕು, ಯಾರಿಗೆ ಬೇಕು, ಯಾವ ಥರ ಬೇಕು ಅದನ್ನು ಯೋಚನೆ ಮಾಡೋ ವಿಷನರೀಸು ಬೇಕು ನಮಗೆ. ಅದು ಯೋಚನೆ ಮಾಡಬೇಕು. ಅದು ಅದು ಮಾಡಿ ಅಲ್ಲಿಂದಾನೇ ಬೇಕಾದ್ರೆ ಅವ್ರ ಅಧಿಕಾರ ತಗೊಂಡ್ಲಿ. ಎಲ್ಲ ಪಕ್ಷಕ್ಕೂ ಅನ್ವಯ ಆಗುತ್ತಿದ್ದು, ಏನು ಒಬ್ಬರು ಅವರು ಇವರು ಅಂತಲ್ಲ, ಸರ್ವ ಇದಕ್ಕೂ ಬೇರೆ ಬೇರೆ ದೇಶದಲ್ಲೂ ನಡೆಯುತ್ತೆ, ರಾಜ್ಯದಲ್ಲೂ ನಡೆಯುತ್ತೆ, ಫೈನ್. ಬಟ್ ಇದನ್ನ ಎಕ್ಸಿಕ್ಯೂಟ್ ಮಾಡೋದನ್ನ ಒಂದು ಸೈಂಟಿಫಿಕ್ ವೇಲಿ ಮಾಡಿದ್ರೆ ಖಂಡಿತವಾಗ್ಲೂ ಇಂಪ್ರೂವ್ಮೆಂಟ್ ಆಗುತ್ತೆ. ಇಲ್ಲ ಅಂದರೆ ನಾವು ನೂರು ವರ್ಷ ಹಿಂದಕ್ಕೆ ವಾಪಸ್ ಹೋಗ್ಬೇಕಾಗುತ್ತೆ. ಈಗ ಮನುಷ್ಯನ ಮೈಂಡ್ ಯಾವ ಥರ ಇರಬೇಕು ಅಂತಂದರೆ, ಯಾವತ್ತು ನಮ್ಮನ್ನ ನಾವು ಬಡವ ಅನ್ಬಾರ್ದು, ಅದನ್ನು ನಾವು ಪಾವರ್ಟಿ ಮೈಂಡ್ ಸೆಟ್ ಅಂತ ಅಂತೀವಿ. ನಾವು ಶಿಫ್ಟ್ ಆಗಬೇಕಂತೆ ಈ ಪಾವರ್ಟಿ ಮೈಂಡ್ ಸೆಟ್ಟಿಂದ ಅಬಂಡೆಂಟ್ ಮೈಂಡ್ ಸೆಟ್ಗೆ ನಾವು ಶಿಫ್ಟ್ ಆಗಬೇಕು. ಅದಕ್ಕೆ ಹೇಳ್ತಾರೆ ಯಾವಾಗ್ಲೂ ಗಾದೆ ಹೇಳ್ತಾರೆ ನೋಡಿ, ನೀನು ಯಾವುದು ನನಗೆ ಇಲ್ಲ ಇಲ್ಲ ಅಂತಂದರೆ ನಿನ್ನ ಹತ್ರ ಏನೂ ಇರೋದಿಲ್ಲ, ಆಡ್ತಾ ಆಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ ಏನೋ ಬೇರೆ ಬೇರೆ ಥರ ಅದಕ್ಕೆ ಸಂಬಂಧಿಸಿದಂಥ.
ಹೌದು,
ಅಂದರೆ ನನಗೆ ಇದೇ ಇದೆ ಅಂತಂದರೆ ನನ್ನ ನನ್ನಲ್ಲಿ ಹೆಚ್ಚಾಗ್ತಾ ಬರುತ್ತದು. ಇಲ್ಲ ಅನ್ಬೇಡ ಯಾವತ್ತು ಅಂತ ಒಂದು, ಇಲ್ಲ ಅನ್ಬಾರ್ದು ಅನ್ನೋದು ಯಾವತ್ತೂ ಒಂದು ವರ್ಡ್ ಹೇಳ್ತಾರೆ. ನಮ್ಮ ಮೈಂಡ್ಗೆ ನಾವು ಇಲ್ಲ, ನಾನು ಬಡವ, ನನಗೆ ಉಚಿತವಾಗಿ ಬೇಕು, ಆ ಥರ ನನಗಾಗಲ್ಲ, ಈ ಥರದ್ದನ್ನು ನಾವು ಮೈಂಡ್ ಸೆಟ್ ಇಟ್ಕೊಂಡ್ರೆ ಪಾವರ್ಟಿ ಮೈಂಡ್ ಸೆಟ್ ಅಂತ ಅಂತೀವಿ ನಾವು.
ನನಗಾಗಲ್ಲ.
ಅದಕ್ಕೆ ನಾವೇನಾಗೋದು, ಬಡವ ಬಡವನಾಗೆ ಉಳಿಯೋದು ಏನಕ್ಕೆ ಅಂದರೆ ಪಾವರ್ಟಿ ಮೈಂಡ್ ಸೆಟ್ಟಿಂದ.
ಯಾವ ಬಡವ ಶ್ರೀಮಂತ ಆಗ್ತಾನೆ ಅಂದರೆ ಅವನು ಶಿಫ್ಟ್ ಆಗ್ತಾನೆ. ಆ ಪಾವರ್ಟಿ ಮೈಂಡ್ಸೆಟ್ಟಿಂದ ಅಬಂಡೆಂಟ್ ಮೈಂಡ್ಸೆಟ್ಗೆ ಶಿಫ್ಟ್ ಆಗ್ತಾನಲ್ಲ ಅವನು. ಟಾಟಾ, ಬಿರ್ಲಾ ಇವರೆಲ್ಲ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳು, ನೀವು ಅವ್ರನ್ನ ನೋಡಿ, ಇಂಡಸ್ಟ್ರಿಯಲಿಸ್ಟು ಈಗ ಕೋಟಿ ಕೋಟಿ ಬಾಳ ಅಂತವರು, ಅವ್ರದ್ದು ಹಿಂದಿನ ಜನ್ರೇಷನ್ ನೀವು ನೋಡಿದಾಗ ಅವರು ತುಂಬ ಒಂದು ಸಣ್ಣ ಒಂದು ಬಿಸ್ನೆಸ್ ಮಾಡ್ಕೊಂಡು ಮೇಲೆ ಬಂದಿರೋ ಅಂಥವ್ರು ಎಲ್ಲ ಜಗತ್ತಿನಲ್ಲಿರುವ ಎಲ್ಲರೂ, ಬಿಲ್ ಗೇಟ್ಸ್ ಆಗ್ಬೋದು, ಎಲ್ಲರೇ ಆಗ್ಬೋದು, ಸಣ್ಣ ವ್ಯವಹಾರದಿಂದ ದೊಡ್ಡದಕ್ಕೆ ಬಂದವರು ಅವರು. ಕಾರಣ ಏನಂತಂದ್ರೆ, ಆದ್ರೆ ಎಲ್ಲ ಬಡವರು ಯಾಕಾಗಲ್ಲ? ಈಗ ಬಡತನದಲ್ಲಿರೋರು ಬಡತನದಲ್ಲೇ ಸಾಯ್ತಾರವ್ರು, ಅವ್ರು ಯಾವತ್ತೂ ಅವರು ಇದಾಗಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಂದ್ರೆ ಪಾವರ್ಟಿ ಮೈಂಡ್ಸೆಟ್, ನಾನು ಬಡವ, ನನ್ನ ಲಿಮಿಟೇಷನ್ ಇಷ್ಟೇ ಅಂತ ಅವರು ಮೈಂಡ್ಸೆಟ್ಟು. ಆದ್ರೆ ಅದೇ ಬಡವನಲ್ಲಿ ಯಾವನೋ ಒಬ್ಬ ಇರ್ತಾನೆ, ಅವನು ಬುದ್ಧಿವಂತವನು, ಅವನು ನಾನಲ್ಲ, ನಾನು ತುಂಬಾ ಶ್ರೀಮಂತ ಆಗ್ತೀನಿ ಅಂತ ಕನಸು ಕಾಣ್ತಾನೆ. ಅವನು ತುಂಬ ಹೈ ಇದನ್ನ ಥಿಂಕ್ ಮಾಡ್ತಾನೆ. ಅದನ್ನ ಮ್ಯಾನಿಫೆಸ್ಟೇಷನ್ ಅಂತ ಅಂತೀವಿ. ಈ ಮ್ಯಾನಿಫೆಸ್ಟೇಷನ್ ಅಲ್ಲಿ ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪಾವರ್ಟಿ ಮೈಂಡ್ ಸೆಟ್ ಇಂದ ಅಬಂಡೆಂಟ್ ಮೈಂಡ್ ಸೆಟ್ಗೆ ಹೋಗಿ ನನಗೆ ನಾನು ಹೇಳ್ತೀನಿ, ನನಗೆ ಯಾವುದು ಉಚಿತವಾಗಿ ಕೊಡಬೇಡಿ. ಕಾರಣ ಏನು ಅಂತಂದ್ರೆ, I should shift myself to abundant mindset. ನೀವು ಉಚಿತವಾಗಿ ಕೊಟ್ಟರೆ ನಾನು ಪಾವರ್ಟಿ ಮೈಂಡ್ ಸೆಟ್ ನಂದು, ಅದನ್ನ ನಾನು ಅಕ್ಸೆಪ್ಟ್ ಮಾಡಿದ್ರೆ, ನೀವು ಅಕ್ಸೆಪ್ಟ್ ಮಾಡ್ದಾಗಿಲ್ಲ ನಿಮ್ಮ ಮೈಂಡು ನೀನು ಬಡವ, ನಿನ್ನ ಲಿಮಿಟೇಷನ್ ಇಷ್ಟೇ ಅನ್ನತ್ತೆ. ನೀನು ಯಾವಾಗ ಇಲ್ಲ ನಾನು ವೆಂಚರ್ ಮಾಡ್ತೀನಿ ಅಂತ ನೀವು ಹೋಗ್ತೀರಾ, it is abundant mindset. ಅದಕ್ಕೆ ನೀವು ಶಿಫ್ಟ್ ಆಗಬೇಕು. ಸೊ ಇನ್ that context ನಿಮಗೆ ಫ್ರೀಯಾಗಿ ಮಗುಗೆ ಆಗಲಿ, ಅದಕ್ಕೆ ನೀವು ಏನಾದ್ರು ಕೊಡಿಸ್ಬೇಕಾದ್ರೆ ಕೆಲಸ ಮಾಡೋ ಕೊಡ್ತೀನಿ, ನೀವು ನೀನು ಇವತ್ತೆಲ್ಲ ಮನೆ ಕ್ಲೀನ್ ಮಾಡಪ್ಪ, ನಿನಗೆ ನಾನು ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಸೊ ಅವನು ಕೆಲಸ ಮಾಡ್ದ, ಅರ್ನ್ ಮಾಡ್ದ. ನೀವು ಸುಮ್ಮನೆ ಅದನ್ನ ಒಂದು ನೂರು ರೂಪಾಯಿ ತೆಗೆದುಕೊಟ್ರೆ ಅವನಿಗೆ ಅದ್ರ ಬೆಲೆನೇ ಗೊತ್ತಿರೋದಿಲ್ಲ. ಸೊ ಒಂದು ವಸ್ತುವಿನ ಬೆಲೆ ಗೊತ್ತಾಗಬೇಕು ಅಂದ್ರೆ ನೀವು ಅದಕ್ಕೆ ತಕ್ಕನಾದಂಥ ಕೆಲಸವನ್ನು ಆ ವ್ಯಕ್ತಿಯಿಂದ ಮಾಡಿಸ್ಕೊಂಡಿರ್ಬೇಕು. ಆಗ ಮಾತ್ರ ನೀವು ಕೊಟ್ಟಿದ್ದಕ್ಕೂ ಒಂದು ಬೆಲೆ. ಅದು ಉಚಿತ ಆಯಿತು ಅಂತಂದ್ರೆ ಅದು ಅದರಿಂದ ಯಾವ ರೀತಿ ಮುಂದಿನ ದಿನದಲ್ಲಿ ಅವನಿಗೂ ಒಂದರಿಂದ ಫಲ ಸಿಕ್ಕಲ್ಲ, ನಮಗೂ ಫಲ ಸಿಕ್ಕಲ್ಲ.
ಸೊ ಕಳೆದ ಕೆಲವು ಸಂಚಿಕೆಗಳ ಮೂಲಕ ಒಂದಷ್ಟು ಜ್ಞಾನ ಪಸರಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು, chairperson, Department of Genetics and Genomics, University of Mysuru, ನಮಗೆ ಸಾಕಷ್ಟು ವಿಚಾರಗಳನ್ನ ಕಳೆದ ಕೆಲವು ಸಂಚಿಕೆಗಳಲ್ಲಿ ಹೇಳಿದ್ದಾರೆ. ದಯವಿಟ್ಟು ನೀವು ನೋಡಿ. ನೋಡದೇ ಇದ್ದರೆ, ಅಂದರೆ ಇವತ್ತೇ ನೀವು ನೋಡ್ತಾ ಇದ್ದರೆ, ಕಳೆದ ಹಲವು ಸಂಚಿಕೆಗಳನ್ನು ಮಾಡಿದ್ದೀವಿ, ಕಳೆದ ಹಲವಾರು ತಿಂಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಸೊ ಆ ಎಲ್ಲ ವಿಡಿಯೋಗಳನ್ನ ಕಮ್ಯುನಿಟಿ ಪೇಜಲ್ಲಿ ನಾವು ಹಾಕ್ತಾ ಇರ್ತೀವಿ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಕಮ್ಯುನಿಟಿ ಪೇಜ್. ಸೊ ದಯವಿಟ್ಟು ನೀವು ನೋಡಿ ಅಂತ ಹೇಳ್ತೀನಿ. ಮತ್ತು ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದರೂ ಇದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇಡಮ್, ತುಂಬ thanks ನಿಮಗೆ.
ನಮಸ್ತೆ sir.
Thank you very much. So ನೋಡ್ತಾ ಇರಿ Gaurish Akki Studio ಮತ್ತು ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.